ದೇವದಾಸಿ ಪದ್ಧತಿಯಿಂದ ಸಾಕಷ್ಟು ಅನುಭವಿಸಿದೀವ್ರಿ. ಎಲ್ಲೇ ಒಂದು ಬಸ್ ಸ್ಟ್ಯಾಂಡ್ ಹೋಗ್ಲಿ, ಎಲ್ಲೇ ಹೋಗ್ಲಿ, ನಾವು ದೇವದಾಸಿಯರತ್ತ ಎಲ್ಲಾರು ಕೀಳಾಗೆ ನೋಡೋದು. ಅದನ್ನೆಲ್ಲ ನೋಡ್ಕೊಂಡು ನಮಗ ಭಾಳ ಇದು ಕೆಟ್ಟ ಆಕಿತ್ರಿ. 2007ರಾಗ ಸರ್ವೆ ಆಗುವ ಹೊತ್ನ್ಯಾಗ ರೀ ಇನ್ನು ಉಳಿದ ಜನ ದುಡ್ಯಾಕ ಹೋಗಿದ್ರಿ. ದುಡ್ಯಾಕ ಭೂಮ್ಯಾಗ ಕೆಲ್ಸಕ್ಕೆ ಹೋದಾಗ ಸರ್ವೆ ಮಾಡುವಾಗ ಉಳಿದ್ ಬಿಟ್ರಿ ಅವ್ರು. ಈಗ ಸರ್ವೆದಾಗ ಇದ್ದವ್ರದಷ್ಟ ಸವಲತ್ತು ಕೊಡೋರು ಯಾರು ಈಗ ದೇವದಾಸಿ ಆಫೀಸ್ನಾಗ ರೀ. ಸರ್ವೆ ಪಟ್ಟಿಯಲ್ಲಿ ಇದ್ದವ್ರ ಮಾತ್ರ ಬರೇನವ್ರಿ. ಇನ್ನು ಉಳ್ದಾರ ಸವಲತ್ತು ಏನು ಇಲ್ರಿ, ಅವ್ರ ಮಕ್ಕಳಿಗೂ ಇಲ್ರಿ, ಅವ್ರಿಗೂ ಇಲ್ರಿ. ಈಗ ಅವ್ರ ಉಳ್ದಾರಲ್ರಿ, ಈಗ ಸರ್ವೆ ಆಗಿ ಬಂದತ್ತಲ್ರಿ, ನಮಗ್ ಭಾಳ ಖುಷಿ ಆಗೈತ್ರಿ. ಎಲ್ಲಾ ಸರ್ಕಾರಕ್ಕ ಧನ್ಯವಾದಗಳ್ರಿ. ಇಟ್ಟೆಲ್ಲ ನಾವ್ ಎಲ್ಲಾ ಅಡ್ಡಾಡಿ ಬಂದ ಓಡಾಡಿ ಬಂದ್ರು ಯಾರು ನಮಗ ಕಣ್ ತೆರೆದಿದ್ದಿಲ್ರಿ. ಇದ ಸರ್ವೆ ಆಗೈತಲ್ರಿ, ಇದ್ ಭಾಳ ಖುಷಿ ಆಗೈತ್ರಿ. ಇದೊಂದ್ ದೊಡ್ಡ ನಮಗ ಉಪಕಾರ ಆದಂಗ ಆಗೈತ್ರಿ. ಇದೊಂದ್ ಎಲ್ಲರಿಗೂ ಸರ್ಕಾರಕ್ಕ ಧನ್ಯವಾದಗಳನ್ನ ಹೇಳ್ತೀವ್ರಿ. ಎಲ್ಲಾರು ಕೂಡಿ ಈ ಸರ್ವೆದಾಗ ಎಲ್ಲಾರು ಭಾಗವಹಿಸಲ್ರಿ. ಎಲ್ಲಾ ದೇವದಾಸಿ ತಾಯಂದ್ರು ಎಲ್ಲಾರು ಸರ್ವೆಕ್ ಒಂದ್ ಪ್ರೋತ್ಸಾಹ ಕೊಟ್ಟು ಎಲ್ಲಾರು ಸರ್ವೆದಾಗ ಯಾರು ಉಳಿಲ್ದಂಗ, ಯಾರೋ ಮಗ್ಗಲ್ದ ಮನ್ಯಾಗ ಹೊಲದಾಗ ಎಲ್ಲೋ ಇದ್ರು ಅವ್ರನ್ನ ಕರೆಸಿ ಸರ್ವೆ ಮಾಡೋ ವ್ಯವಸ್ಥೆ ಮಾಡೋಣ್ರಿ. ಮಾಡಿ ಎಲ್ಲಾರು ಇದನ್ನ ಸರ್ವೆ ಒಂದು ಯಶಸ್ವಿ ಮಾಡೋಣ.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರು ಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ 15, 2025ರಂದು ಆರಂಭವಾಗಲಿದೆ. 45 ದಿನಗಳ ಕಾಲ ಈ ಮರು ಸಮೀಕ್ಷೆ ನಡೆಯಲಿದೆ.